ನೋಡಿ, ಈ ಸಾಸನ್ನ ನಾನು ಮಸಾಲೆ ರಸ್ಕ್ ಅಂತ ಮಾಡಿದ್ದೆ, ಮುಂಚೆ ತೋರಿಸಿದ್ದೀನಿ. ಸುಮಾರು ಒಂದು ವರ್ಷಕ್ಕಿಂತ ಜಾಸ್ತಿ ಆಯಿತು, ನನ್ನ ಹತ್ರ ವಿಡಿಯೋನಲ್ಲಿದೆ. ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಮಾಮೂಲಿ ಸಾಸು ಮತ್ತು ಮಾವಿನಕಾಯಿ ಸಾಸು ಹಾಕ್ಕೊಂಡಿದ್ದೀನಿ, ಬೆಣ್ಣೆನೂ ಹಾಕ್ಕೊಂಡಿದ್ದೀನಿ. ನೀವು ಬೇರೆ ಸಮೋಸ ಕಟ್ಲೆಟ್ಗೂ ಇದನ್ನು ಟ್ರೈ ಮಾಡಬಹುದು, ಚೆನ್ನಾಗಿರುತ್ತೆ. ಇದನ್ನು ಹೇಗೆ ನೋಡೋದು ಹಳೇದನ್ನು ಅಂತಂದರೆ, ನಾನು ಈ ವಿಡಿಯೋನಲ್ಲಿ ನನ್ನ ಲೆಫ್ಟ್ ಸೈಡಲ್ಲಿ ನನ್ನ ಫೋಟೋ ಇರುತ್ತೆ, ಅದನ್ನು ಟಚ್ ಮಾಡಿದ್ರೆ ನನ್ನ ವಿಡಿಯೋಸ್ ಬರುತ್ತೆ. ಅಲ್ಲಿ ವಿಡಿಯೋಸ್ ಅಂತ ಟಚ್ ಮಾಡಿದ್ರೆ ಎಲ್ಲ ವಿಡಿಯೋಗಳು ಓಪನ್ ಆಗುತ್ತೆ. ಅದರಲ್ಲಿ ಮಸಾಲೆ ರಸ್ಕ್ ಅನ್ನೋದನ್ನು ನೀವು ಹುಡುಕಿ ತಗೊಂಡು ಮಾಡಬಹುದು. ಸೃಷ್ಟಿಗೆ ಸ್ವಾಗತ. ಇವತ್ತು ಗಿಣಿಮೂತಿ ಮಾವಿನಕಾಯಿನಲ್ಲಿ ಸಾಸ್ ಥರ ಮಾಡೋದು ತೋರಿಸ್ತಾ ಇದ್ದೀನಿ. ಚಿಕ್ಕದಾದರೆ ಒಂದು, ದೊಡ್ಡದಾದರೆ ಅರ್ಧ. ಸಿಪ್ಪೆ ತೆಗೆದು ವಾಟೆ ತೆಗೆದು ಇದರಲ್ಲಿ ಹಾಕಿ ಒಂದು ಸ್ವಲ್ಪ ಆವಿಗಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಈ ಜಾರ್ಗೆ ಕಡಲೆಕಾಯಿ ಬೀಜ ಒಂದೆರಡು ಚಮಚ ಹುರಿದಿರೋದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಮೆಣಸಿನ ಪುಡಿ, ಹಚ್ಮೆಣ್ಸಿನ ಪುಡಿ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಒಂದೆರಡು ಚಮಚ ಅಷ್ಟು ಸಕ್ಕರೆ. ಮಾವಿನಕಾಯಿ ಹುಳಿ ನೋಡಿಕೊಂಡು ಹಾಕ್ಬೋದು. ಇದಕ್ಕೆ ಗಿಣಿಮುತ್ತಿ ಮಾವಿನಕಾಯಿ ಹಾಕ್ಕೊಂಡ್ರೆ ವಾಸಿ, ಜಾಸ್ತಿ ಹುಳಿ ಇರಲ್ಲ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಮೊದಲು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ತೋತಾಪುರಿ ಮಾವಿನಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ತೋರಿಸಿದ್ನಲ್ಲ ಆವಾಗಲೇ, ಬೇಯಿಸಿಟ್ಕೊಂಡಿದ್ದೀನಿ ಸಿಪ್ಪೆ ಎಲ್ಲ ತೆಗೆದು. ಈಗ ಇದು ನುಣ್ಣಗಾಗಿದೆ. ಇದಕ್ಕೆ ಬೇಯಿಸಿರೋ ಮಾವಿನಕಾಯಿನ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಇದು ರುಬ್ಬಿದ್ದಾಗಿದೆ. ಮಾವಿನಕಾಯಿ ಸಾಸು ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ನೋಡಿ, ಈಗ ಆಕರ್ಷಕವಾದ ಮಾವಿನಕಾಯಿ ಸಾಸ್ ತಿನ್ನೋಕ್ಕೆ ರೆಡಿಯಾಗಿದೆ. ಈ ಸುಮ್ಮನೆ ತಿನ್ನೋಕ್ಕೆ ಕೂಡ ಇದು ಆವಾಗವಾಗಲೇ ಸ್ವಲ್ಪ ತಿನ್ಬೋದು, ಚೆನ್ನಾಗಿರುತ್ತೆ. ಏನೂ ನೆಂಚ್ಕೊಳ್ಳೋದೇ ಬೇಡ, ಹಾಗೆ ಕೂಡ ಸವಿಬಹುದು.